ರಾಜ್ಯಾದ್ಯಂತ ಇಂದು ಪುನೀತ್ ರಾಜ್ಕುಮಾರ್ ಅಭಿನಯದ ಬಹುನಿರೀಕ್ಷಿತ ರಾಜಕುಮಾರ ಚಿತ್ರ ಬಿಡುಗಡೆಯಾಗಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಶಿವರಾಜ್ಕುಮಾರ್ ಅಭಿಮಾನಿಗಳ ಸಂಘದ ವತಿಯಿಂದಾಗಿ ವಿಭಿನ್ನವಾಗಿ ಬಿಡುಗಡೆ ಸಮಾರಂಭವನ್ನು ಆಚರಿಸಲಾಗಿದೆ. Bengaluru ಇನ ಸಂತೋಷ್ ಥಿಯೇಟರ್ನಲ್ಲಿ ರಾಜಕುಮಾರ ಚಿತ್ರ ನೋಡೋಕೆ ಬರುವವರಿಗೆ ಸಿಹಿ ಹಾಗೂ ಬೇವು ಬೆಲ್ಲವನ್ನು ನೀಡೋಕೆ ತಯಾರಿಗಳನ್ನು ನಡೆಸಿಕೊಳ್ತಾ ಇದ್ದಾರೆ. ಅಲ್ಲದೆ ಸುಮಾರು 8000 ಹೋಳಿಗೆಗಳನ್ನು ಮಾಡಿಸಲಾಗ್ತಾ ಇದ್ದು, ರಾಜಕುಮಾರ ಚಿತ್ರವನ್ನ ನೋಡೋಕೆ ಬರುವ ಪ್ರತಿಯೊಬ್ಬರಿಗೂ ಕೂಡ ಹೋಳಿಗೆ ಕೊಡುವ ವ್ಯವಸ್ಥೆಯನ್ನ ಮಾಡಿದ್ದಾರೆ. ರಾಜ್ಯ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘದ ವತಿಯಿಂದ ವಿಭಿನ್ನವಾಗಿ ಪುನೀತ್ ರಾಜ್ಕುಮಾರ್ ಅವರ ಅಪ್ಪು ಸಿನಿಮಾ ಬಿಡುಗಡೆಗೆ ಸಂಭ್ರಮಾಚರಣೆ ಮಾಡಲಾಗ್ತಾ ಇದೆ. Bengaluru ಇನ ಸಂತೋಷ್ ಥಿಯೇಟರ್ನಲ್ಲಿ ರಾಜಕುಮಾರ ಚಿತ್ರ ನೋಡೋಕೆ ಬರುವ ಪ್ರತಿಯೊಬ್ಬರಿಗೂ ಕೂಡ ಸಿಹಿ ಹಾಗೂ ಬೇವು ಬೆಲ್ಲವನ್ನು ಕೊಡೋಕೆ ತಯಾರಿ ಮಾಡ್ತಿದ್ದಾರೆ. ಅಲ್ಲದೆ ಸುಮಾರು 8000 ಹೋಳಿಗೆಗಳನ್ನು ಮಾಡಿಸಲಾಗ್ತಾ ಇದೆ. ರಾಜಕುಮಾರ ಚಿತ್ರವನ್ನ ನೋಡೋಕೆ ಬರುವ ಪ್ರತಿಯೊಬ್ಬರಿಗೂ ಕೂಡ ಹೋಳಿಗೆ ಕೊಡುವ ವ್ಯವಸ್ಥೆಯನ್ನ ಇಲ್ಲಿ ಮಾಡಲಾಗಿದೆ.
ಏನು ಕಾಣ್ತಾ ಇಲ್ಲ ಗುರು.